Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಮಜ್ಜಿಗೆ ಕಡುಬು ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ ನೋಡಿ ಎರಡು ಲೋಟ ಅವಲಕ್ಕಿ ಆದರೆ 2 ಲೋಟ ಅಕ್ಕಿ, ನೋಡಿ 1 ಲೋಟ ಹಾಲು, 1 ಲೋಟ ಮಜ್ಜಿಗೆ. ಇದಿಷ್ಟನ್ನು ಲಾಕ್ ಮಾಡಿ, ಈಗ ಅಕ್ಕಿ ಮತ್ತು ಅವಲಕ್ಕಿ ತೊಳೆದು ಲಾಕ್ ಮಾಡಿ ಅದಕ್ಕೆ ಹಾಲು ಮತ್ತು ಮಜ್ಜಿಗೆ ಹಾಕ್ಕೊಂಡು ಬಿಡ್ಬೇಕು ಫ್ರೆಂಡ್ಸ್. ನೋಡಿ ನಾನು ಹಾಗೆ ಹಾಕಿ ಇಟ್ಕೊಂಡಿದ್ದೆ ಇಲ್ಲಿ. ಇದನ್ನೀಗ ಹರ್ಕೊಂಡು ಒಂಚೂರು ಬೆಲ್ಲ ಹಾಕಿ ಹರ್ಕೊಳ್ಬೇಕು. ಮಜ್ಜಿಗೆ ಕಡುಬು ಅಂದರೆ ಬೆಲ್ಲ ಹಾಕಿ ಮಾಡುವಂಥ ತಿಂಡಿ ಅದು. ಬೆಳಗ್ಗೆ ತಿಂಡಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಅದು. ಅದನ್ನೀಗ ಅರಿಕೆ ಹಾಕಂತೆ. ಬೇಗ ಆಗುತ್ತೆ ಫ್ರೆಂಡ್ಸ್ ಇದು, ರವೆ ರವೆ ಅಲ್ಲ, ಹೆಚ್ಚು ಸಣ್ಣ ಆಗಬಾರ್ದು. ನೋಡಿ ಫ್ರೆಂಡ್ಸ್, ಒಂಚೂರು ಇದನ್ನು ಗ್ರೈಂಡ್ರಿಗೆ ಹಾಕ್ಕೊಳ್ಬೇಕೀಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂತ ನೋಡಿ ಫ್ರೆಂಡ್ಸ್, ಹರ್ಕೊಂಡಾಯಿತು. ಬೆಲ್ಲ ಕರಗಲಿಲ್ಲ ಇದು. ನೋಡಿ ಫ್ರೆಂಡ್ಸ್, ಅರ್ದು ಇಟ್ಕೊಂಡು ನೋಡಿ ಹೀಗಿರ್ಬೇಕು ಇದು ಹಿಟ್ಟು. ನೀರು ನೀರೇ ಇರಬೇಕು, ಸ್ವಲ್ಪ ದಪ್ಪ ಇರಲೇಬಾರ್ದು. ಇದನ್ನೇನು ಹುಳಿ ಬರಬೇಕಲ್ಲ, ನಾಳೆ ಬೇಯಿಸಿ ತೋರಿಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಂತ ಎಂತಾಯ್ತು ನೋಡುವ ನಮ್ಮ ಹಿಟ್ಟು. ನೋಡಿ ಲಾಯ್ಕ್ ಹುದುಗು ಬಂದಿದೆ ನೋಡಿ. ಅಂತೂ ಹಿಟ್ಟು ನಮ್ಮದು ಇಷ್ಟು ನೀರು ಇರಬೇಕು ಫ್ರೆಂಡ್ಸ್. ಮತ್ತೊಂದು ವಿಷಯ ಅಂತಂದರೆ, ನಾವು ಇಡ್ಲಾಟ ಇಟ್ಟ ಮೇಲೆ ನೀರು ಕೊದೀತಾ ಇರಬೇಕು. ನಾವು ಇದು ಇಡುವಾಗ ಕುದಿದಿಲ್ಲ ಅಂದರೆ ರವೆ ರವೆ ಇತ್ತಲ್ಲ, ಅಡಿ ಹೋಗಿ ಕೂಕೊಳತ್ತು, ಮೇಲೆಲ್ಲ ಪಿಚಿ ಪಿಚಿ ಇರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಇಡ್ಲಾಟದೊಳಗೆ ಇಡಬೇಕಾದ್ರೆ ನೀರು ಸರಿ ಕರೆಕ್ಟ್ ಕುದೀತಾ ಇರಬೇಕು. ನೋಡಿ ಈಗ ಹರಿವಾಣಕ್ಕೆ ಒಂಚೂರು ತುಪ್ಪ ಹಚ್ಕೊಂಬ. ಹೀಗೆ ಮಚ್ಚಿ ಮಚ್ಚಿ ಹಿಟ್ಟು ಹಾಕೊಂಬ. ಥರ ಕುದೀತಾ ಇರ್ಬೇಕು ನೀರು. ನಾನು ಹಿಟ್ಟು ಪೂರ ಹಾಕಂತ ಇದ್ದೆ. ಮುಚ್ಚು ಒಂದು ಅರ್ಧ ಗಂಟೆ ಬಂದರೆ ಸಾಕಾಗುತ್ತೆ. ಸಾಗಿದೆ, ಕಟ್ ಮಾಡ್ಕೊಂಬ.
ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ ನೋಡಿ, ಬ್ರೆಡ್ ಥರ ಆಗಿದೆ ನೋಡಿ, ಬ್ರೆಡ್ ಥರ ಆಗಿದೆ. ಟೇಸ್ಟು ಸಹ ಆಗಿದೆ, ತುಂಬ ರುಚಿ ಅಂದರೆ ತುಂಬ ರುಚಿ ಆಯ್ತು ಫ್ರೆಂಡ್ಸ್. ಹಿಟ್ಟೆಲ್ಲ ನಾನು ಹೇಳಿದಾಗ ಫಾಲೋ ಮಾಡಿದ್ರೆ ಹೈ ಕ್ಲಾಸ್. ಬೆಳಿಗ್ಗೆ ಅರ್ದಿಡಬೇಕು, ಹೊರಗೆ ಇಡಬೇಕು, ಫ್ರಿಜ್ಜಲ್ಲಿ ಇಡೋಕ್ಕಿಲ್ಲ. ಮರುದಿವ್ಸಕ್ಕೆ ಲಾಯಕ್ ಹುದಿಗೆ ಬಂದು ನೀರು ಹಿಟ್ಟು ಸಹ ಹಾಗೆ ಹದ ಸಹ ತೋರಿಸಿದೆ ಅಲ್ಲ, ಅಷ್ಟೇ ನೀರು ಇಡಬೇಕು. ಆಮೇಲೆ ಒಲೆ ಮೇಲೆ ಇಡುವಾಗ ನೀರು ಕುದೀತಾ ಇರಬೇಕು. ಇಡ್ಲಿ ಅಟ್ಟ ಕೊದ್ದ ಮೇಲೆ ನಾವು ಇಡಬೇಕು. ಆವಾಗ ಹೈ ಕ್ಲಾಸ್ ಮಜ್ಜಿಗೆ ಕಡುಬು ರೆಡಿ ಆಗುತ್ತೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.